ಅಲ್ಲ, ಒಂದು ಪಂಚಾಯತಿಗೆ ಒಂದು ದೊಡ್ಡದೊಂದು ಗೌರ್ಮೆಂಟ್ ಸ್ಕೂಲ್ ಮಾಡಿಬಿಡೋದು.
ಸರ್, ಅದು ಬಂದು ಭೌತಿಕ ಅದು
ಭೌತಿಕ ಒಂದು ಆಂದೋಲನ ಮಾಡಿ ಸರ್. ಅದು ಜಮೀನಿಗೆ ಸಂಬಂಧಪಟ್ಟವ್ರು ಯಾರು ಕೂಡ ತಕರಾರು ಹಾಕಿದ್ರೆ ಅದಕ್ಕೆ ವ್ಯಾಲ್ಯೂ ಇದೆ ಸರ್. ಅಲ್ಲ, ಈಗ ಅದಕ್ಕೊಂದು ಸರ್ ತಹಸೀಲ್ದಾರ್ ಸಾಹೇಬ್ರೆ ಶಾಶ್ವತವಾದ ಒಂದು ಪರಿಹಾರ ಆಗ್ಬೇಕು. ಅದು ರೋಡ್ ಯಾವುದು, ಯಾಕೆ ತೊಂದರೆ ಮಾಡ್ತಾರೆ ಅದರಲ್ಲಿ? ಬೇರೆ ಅವ್ರದ್ದೇನಾರು ಅದಕ್ಕೆ ಅಧಿಕಾರ ಇದ್ದರೆ, ಅವ್ರದ್ದೇನಾರು ಸ್ವತ್ತಿಗೆ ಸಂಬಂಧಪಟ್ಟಿದ್ದಾಗಿದ್ರೆ ದಯಮಾಡಿ ಬೇಡ. ಅದಿದ್ದರೆ ಬೇರೆ ಥರ ಆಲೋಚನೆ ಮಾಡೋಣ.
ನಕಾಶೆ ಕಂಡದ.
ಯಾವ ದಾರಿ ರೀ ಅದು?
ಅದು ನಕಾಶೆದಲ್ಲಿ
ಮತ್ತು ನಕಾಶೆ ದಾರಿಗೆ ಬೇರೆ ಸಾರ್ವಜನಿಕರು ಹೆಂಗೆ ನಿಮ್ಗೆ ಇದನ್ನು ಮಾಡ್ತಾರೆ? ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಬಿಟ್ಟು ಅಲ್ಲಿಗೆ ನಿಮ್ಮದು ಟ್ರೆಂಚ್ ಹೊಡ್ಸ್ ಬಿಟ್ಬಿಡಿ ಅದು.
ಮಾರ್ಕ್ ಮಾಡಿ ಟ್ರೆಂಚ್ ಹೊಡಿಸಿ ಎಲ್ಲ ಇದು ಮಾಡಿ ಸರ್. ತಿರ್ಗಾ ಅಲ್ಲೇ ಮಾಡಿ
ಇದೇನು ಸರ್ ಇದು?
ಯಾವ ಊರದು?
ಸರ್, ಹುಣಸೆ
ಅವರಿಗೆ ಅಲಾಟ್ ಮಾಡಿದ್ರು.
ಸೆಲೆಕ್ಟ್ ಮಾಡಿ.
ಇಷ್ಟೇ ಸರ್ ಸಮಸ್ಯೆ.
ಈಗ ಅವ್ರು ಮೂರು ಜನ ಜಂಟಿ ಸರ್, ಅವರು ಪ್ರೈವೇಟ್ ಸರ್ವೇರು ಮತ್ತು ಗೌರ್ಮೆಂಟ್ ಸರ್ವೆ.
ಒಂದ್ಸಲ ಮುಂದೆ ಹೋಗಿ ಅಳತೆ ಮಾಡಿ ತಹಸೀಲ್ದಾರ್ ಕರೆಸ್ಕೊಂಡು ಅದನ್ನ ಸ್ಪಾಟ್ ತೋರಿಸ್ಬಿಟ್ಟು ಅದನ್ನೊಂದು ಫೈನಲ್ ಮಾಡಿದ್ರೆ ಯಾವ್ದಾರು ಒಂದು ಡೇಟ್ ತೊಗೊಂಡು ಬೆಸ್ಟ್ ಅದು ಸರಿ ಸಾಲ್ವ್ ಆಗುತ್ತೆ.
ನಾವೇ ಹೋಗೋಣ ಅಂತ ಹೇಳಿ.
ಪದೇ ಪದೇ ಅದೇ ಆಗ್ತಾಯಿದೆ ಅದು.
ಆಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ,
ಒಂದು ಸರ್ವೆ ಬರ್ತಾ ಇದೆ, ನಮ್ಮ ಗೌರ್ಮೆಂಟ್ ಸರ್ವೇರ್ದು ಒಂಥರ ಬರ್ತಾ ಇದೆ ಅಂತ ಇಲ್ಲಿ ನಿಮ್ಮ ಇಲ್ಲ ನಿಮ್ಮ ಸರ್ವೇರ್ದೇ ಸಮಸ್ಯೆ ಇದು. ಅದನ್ನು ಸೆಟ್ರೇಟ್ ಮಾಡ್ಬೇಕು. ಎಲ್ಲಿಗೆ ಬಾಂದ್ಗ ಎಲ್ಲಿದೆ ನೋಡ್ಕೊಂಡು ಅದ್ರ ಪ್ರಕಾರ ಇವ್ರು ಅಳತೆ ಮಾಡ್ಕೊಡೋಕ್ಕೆ ಪ್ಲ್ಯಾನ್ ಮಾಡಿಕೊಡಿ ಮೊದಲು. ಹಾಂ
ಯಾರು ಸರ್ವೇರ್ ಯಾರು?
ರಂಗಸ್ವಾಮಿ ಸರ್, ರಂಗಸ್ವಾಮಿ.
ಹಾಂ,
ರೀ, ಅದನ್ನು ನೋಡಿಕೊಂಡು ಇಬ್ಬರನ್ನು ಕರೆಸಿ ಯಾವುದು ಚೆಕ್ ಬಂದು ಎಲ್ಲಿಂದ ನೀವು ಅಳತೆ ಮಾಡಬೇಕು, ಬಾಂದ್ಗ ಎಲ್ಲಿದೆ ಅಲ್ಲಿ ನೋಡ್ಕೊಂಡು ಫಸ್ಟು ಮೂಲ ನೋಡ್ಕೊಂಡು ಅಲ್ಲಿಂದ ನೀವು ಎಲ್ಲರಿಗೂ ಸರಿಪಡಿಸ್ಕೊಟ್ರೆ ಸರಿ ಹೋಗುತ್ತೆ.
ಅಲ್ಲಿದ್ದರೆ
ಒಬ್ಬೊಬ್ರು ಬಂದಾಗ ಒಂದೊಂದು ಥರ ಅಳತೆ ಮಾಡಿಕೊಟ್ರೆ ಅವು ಅವ್ರ ಜೀವನ ಪರ್ಯಂತ ಕಿತ್ತಾಡ್ತಾನೆ ಇರ್ಬೇಕು. ಸ್ವಲ್ಪ ನೋಡಿ ಉಮೇಶ್, ನೀವು ಅಲರ್ಟ್ ಮಾಡಿದ್ದು ಇರುತ್ತಲ್ಲ, ಅದು ಆಫೀಸಲ್ಲಿ ಇರುತ್ತೆ, ಅವ್ರು ತಗೊಳ್ಳಿ. ತಗೊಂಡು ಒಂದು ದಿವಸ ನೀವು ಡೇಟ್ ತಗೊಳ್ಳಿ ತಹಸೀಲ್ದಾರ್ದು, ಇವ್ರನ್ನೂ ಕರ್ಕೊಂಡೋಗಿ ಒಂದು ದಿವಸ ಕರ್ಕೊಂಡೋಗಿ ತಹಸೀಲ್ದಾರ್ನ ಕಟ್ಕೊಂಡು ಅಧಿಕಾರಿಗಳು ಕಟ್ಕೊಂಡು ನೀನಲ್ಲಿ ಪ್ರತಿದಿನ ಜೀವನ ಮಾಡೋಕ್ಕಾಗತ್ತಾ?
ಕೈಲಾಗದ ಮಟ್ಟಿಗೆ ನಾವು ಮಾಡ್ತೀವಿ.
ನೀವು ಅಲ್ಲ, ನೀವು ಯಾರು ಸಮಸ್ಯೆ ಮಾಡ್ತಾರೆ ಕುಂಡಿಸ್ಕೊಂಡು ಏನಾದ್ರು ಒಂದು ಸೊಲ್ಯೂಷನ್ ಹುಡುಕ್ಬೇಕು. ಪಂಚಾಯತ್
ಇದ್ದೀರಾ ಇವ್ರು ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಕಟ್ಟಿದ್ದ.
ಮೀಟಿಂಗ್ ಮಾಡ್ರಿ, ಯಾರೇ ಬರ್ತಾರೆ ಅಥವಾ ನಾನು ಬರ್ತೇನೆ.
ಏನು ಸಮಸ್ಯೆ ಇದೆ ನೋಡಿ. ಪಿ ಡಿ ಒ ನಾನು ಯಾರು ಮಾರಿಮುತ್ತನಾ? ತಗೋ ಮಾರಿಮುತ್ತ.
ಕುರುಬ್ರಹಳ್ಳಿ, ತುಪ್ಪದಕೋಣ ಗೊಲ್ರಟ್ಟಿ, ಅದಾದ್ಮೇಲೆ ಗಾಣದ ಹುಣಸೆ, ಆ, ಇನ್ನೊಂದಿದೆ ಸರ್.
ಹ್ಞೂ ಹ್ಞೂ
ಒಟ್ಟು ಆರು ಕಳ್ಸಿದೀವಿ ಸರ್. ಮತ್ತೆ ಎಸ್ ಸುಬಾಬಲ್ ರಂಗನಹಳ್ಳಿ.
ಹೌದು.
ಹಾ
ಈಗ ಈಗ ಯಾವಾಗ ಯಾವಾಗ ಡ್ರಿಲ್ ಮಾಡೋದು ಅದು?
ಸರ್, ಅದೇ ಇವತ್ತು ಓ ಎಂ ಆಗ್ಬೋದು ಸರ್. ಅದೇ ಅವರು.
ಸರ್, ಅದು ಬಂದು ಭೌತಿಕ ಅದು ಭೌತಿಕ ಆಯ್ತದ.
ಭೌತಿಕ ಒಂದು ಆಂದೋಲನ ಮಾಡಿ ಸರ್.
ಐದು ತಿಂಗಳಾದ್ರು ನನಗೆ ಏನು ಉದಾಹರಣೆ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ.
ಸರ್ ತಡಿ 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 ಸರ್, ಒಂದು ಬುಕ್ಕಪಣ್ಣಕ್ಕೆ ಒಂದು ಡೇಟ್ ಕೊಡಿ ಸರ್.
ಸೀದಾ ಸಿವಿಲ್ ಕೋರ್ಟ್ ಕಳ್ಸ್ಯಾರ ನಮ್ಮನ್ನ.
ಭೌತಿಕ ಖಾತೆದು ಒಂದು ದಿವಸ ಆಂದೋಲನ ಇಟ್ಕೊಂಬರೋಣ.
ಡೈಲಿ ಮಾಡ್ತಾ ಇದ್ದೀವಿ ಸರ್, ಮೊನ್ನೆ ಮಾಡಿದ್ದಾರೆ.
ಹಾಂ, ಅಲ್ಲ ಬೇಡ, ನಮ್ಮ ಹೋಬ್ಳಿದೆ ಒಂದು ಸತಿ ಇಟ್ಕೊಂಬರೋಣ ಸರ್, ಅಲ್ಲೇ ನಮ್ಮ ಹೋಬ್ಳಿಲೇ.
ಆಯ್ತು ಸರ್, ಈಗ ನಮ್ಮ ಸಿವಿಲ್ ಕೋರ್ಟ್ಗೆ ಕಳ್ಸಿಬಿಟ್ಟಿದ್ದೀರಾ.
ತಡಿ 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 ರಜ ರಜಪ್ಪ, ನಿನ್ನ ಒಬ್ಬನಿಂದ ಅಲ್ಲೇ ಮಾಡ್ಬಿಡೋಣ ಒಂದು ದಿವಸ. ನೀವು ಯಾವ ಥರ ಫ್ರೀ ಮಾಡ್ಕೊಂಡು ಎನಿ ಡೇ ಎನಿ ಡೇ ಯಾವ್ದಾದ್ರು ಶನಿವಾರನೇ ಕೊಡಿಬೇಕಿತ್ತು. ನಿಮ್ಮ ನೀವು ಒಂದು ಕೊಟ್ಟರೆ ಅಲ್ಲೇ ಹತ್ತು ಸರ್ಕಲ್ ಇದಾವಲ್ಲ, ಹತ್ತು ಸರ್ಕಲ್ಗೂ ಟಾರ್ಗೆಟ್ ಕೊಟ್ಬಿಡಿ. ಒಂದು ಐವತ್ತೈವತ್ತು ಪಾವತಿ ಖಾತೆಗೆ ಒಂದೊಂದು ಸರ್ಕಲಿಗೆ ಟಾರ್ಗೆಟ್ ಕೊಟ್ಬಿಡಿ. ಒಂದು ಹದಿನೈದು ದಿವಸ ಡೇಟ್ ಕೊಟ್ಬಿಡಿ ಸರ್.
ಹದಿನೈದು ದಿವಸ.
ಹದಿನೈದು ದಿವಸ ಡೇಟ್ ಕೊಡಿ ಸರ್. ಅವರೆಲ್ಲ ರೆಕಾರ್ಡ್ಸ್ ರೆಡಿ. ಇನ್ನೇನು ರೆಕಾರ್ಡ್ಸ್ ಅದರಲ್ಲಿ ಏನಿಲ್ಲ. ವಂಶವೃಕ್ಷ ಒಂದು ಬೇಕು, ಅವ್ರದ್ದು ಆಧಾರ್ ಕಾರ್ಡ್ ಬೇಕು, ಇನ್ನೇನು ಬೇಕಾಗಲ್ಲ.
One days.
ಅದೇ ಅದು ಸರ್, ಅದಕ್ಕೆ ಫಿಫ್ಟೀನ್ ಡೇಸ್ ಕೊಡಿ ಅವರಿಗೆ ಪಾವತಿ ಖಾತೆಗೆ ಅವ್ರವ್ರ ಸರ್ಕಲ್ಲು. ಈಗಲೇ ಡೇಟ್ ಹಾಕ್ಸೋಣ, ಒಂದು ನಿಮಿಷ ಹತ್ತಿತ್ತು. ಸೊ ಇದು ಪ್ರೆಷರ್ ಜಾಸ್ತಿ ಇರುತ್ತಾ ಅಂತ ನೋಡಿ ಮಾಡಿ.
ಅಲ್ಲ, ಇಲ್ಲಿ ಇಲ್ಲಿ ಫಂಕ್ಷನ್ ಮಾಡೋ ಬದಲು ಅಲ್ಲೇ ಮಾಡ್ಬಿಡೋಣ ಸರ್.
Best, well and good.
ಇದು ಮಧ್ಯಾಹ್ನ ಇರೋದು, ಬೆಳಿಗ್ಗೆ ಕಾರ್ಯಕ್ರಮ.
ಬೆಳಗ್ಗೆನೆ ಮಾಡೋಣ, ಅಲ್ಲೇ ಮಾಡೋಣ ಸರ್.
ನೀವು ಬೆಳಗ್ಗಿನ ಸಾಯಂಕಾಲ ಇರುತ್ತೆ.
ಬೆಳಗ್ಗೆನೆ ಹನ್ನೊಂದು ಗಂಟೆಗೆ, ಸಂಜೆ ಸರಿ ಹೋಗಲ್ಲ ಅಲ್ಲಿ.
ಆಯ್ತು.
ಬೆಳಗ್ಗೆ ಹನ್ನೊಂದು ಗಂಟೆಗೆ ಹದಿನಾರು. ಈಗ ಬುಕ್ಕಾಪಟ್ಟಣದಲ್ಲೇ ಪಾವತಿ ಖಾತೆದು ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿಗೆ ಹೋಗೋಣ ಸರ್. ನೆಕ್ಸ್ಟ್ ಹದಿನಾರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ. ಅದು ಆ ಪಾವತಿ ಖಾತೆ ಒಂದೊಂದು ಸರ್ಕಲ್ಗೆ ಐವತ್ತೈವತ್ತು ಟಾರ್ಗೆಟ್ ಕೊಟ್ಬಿಡಿ ಸರ್ ಡಿ ಟಿ ಅವರೇ.
ಈಗ ಅಲ್ಲಿ ಹದಿನೈದು ತಾರೀಕಿನ ಊರಿಗೆ ಇಪ್ಪತ್ತೈದು ಇಪ್ಪತ್ತೈದು ಕೊಟ್ಟಿದ್ದೀವಿ ಸರ್.
ಹಾಂ.
ಇಡೀ ಡಿ ಸಿ ಅವರು ಪಾವತಿ ಆಂದೋಲನ ಅಂತ ಇಡೀ ಜಿಲ್ಲಾದ್ಯಂತ ಮಾಡ್ತಾ ಇದ್ದಾರೆ. ನಾವು ಇನ್ನೂರೈವತ್ತು ಕೊಟ್ಟಿದ್ದೀವಿ ಸರ್. ಹದಿನೈದು ತಾರೀಕು ಒಳಗೆ ಇನ್ನೂರೈವತ್ತು ಕೊಡ್ರಿ ಅಂತ.
ಹಾಂ,
ಇನ್ನೂರೈವತ್ತು ಸರ್ವೆ ನಂಬರ್ ಕೊಡ್ತಾರೆ ಸರ್. ಒಂದೊಂದು
ಮಾಡ್ಬೋದು, ಅದಕ್ಕೇನು ಜಾಸ್ತಿ ದಾಖಲೆ ಬೇಕಾಗಲ್ವಲ್ಲಣ್ಣ.
ಚಾಲ್ತಿವೆಲ್ಲ ಆಗಿದಾವೆ, ಹಳೆವು ಸಾವೆ ಇವೆ ದರ್ಕಲ್ ಜಮೀನು.
ಈಗೇನಾಗುತ್ತೆ, ಪಾವತಿ ಖಾತೆಗೆ ಅವ್ರ ವಂಶದವ್ರು ಅದೇನಾಯಿತು, ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಒಂದು ಬೇಕು, ಮತ್ತು ವಂಶವೃಕ್ಷ ಒಂದು ಬೇಕು, ಮತ್ತು ಬೇಕಾದ್ರೆ ಆಧಾರ್ ಕಾರ್ಡ್ ಏನಾದ್ರು ಬೇಕಾದ್ರೆ ಅದು ಮೂರೇ ಬೇಕಾಗಿರೋದು. ಇದರಲ್ಲಿ ಅವ್ರು ಹಂಚ್ಕೊಡ್ಬೇಕಾಗಿರೋದು ಯಾವುದು? ಡೆತ್ ಸರ್ಟಿಫಿಕೇಟು ಮತ್ತು ವಂಶವೃಕ್ಷ ನೀವೇ ಮಾಡ್ಕೋಬೇಕು. ಅವ್ರದನ್ನು ಕೇಳಿ ಅವ್ರು ಕೊಡ್ತಾರೆ, ಕಾಪಿ ಕೊಡ್ತಾರೆ, ಅವ್ರ ಹತ್ರ ಇದನ್ನು ಮಾಡ್ಕೋಬೇಕು. ಆಧಾರ ಅವ್ರ ಹತ್ರ ತೊಗೋಬೇಕು. ಇವು ಮೂರು ತೊಗೊಂಡ್ರೆ ಆಗುತ್ತಲ್ಲ ಸರ್ ಅದು ಪಾವತಿ ಖಾತೆಗೆ. ಇನ್ನು ಮತ್ತೆ ಇನ್ನೊಂದು ಹೇಳೋದು ಅಂದರೆ ನಿಮಗೆ ಅವ್ರ ವಂಶದವ್ರು ಯಾರು ಅಬ್ಜೆಕ್ಷನ್ ಮಾಡಿದ್ರೆ ಅದನ್ನು ಅಲ್ಲ ಸತ್ಯನ, ಅವ್ರ ವಂಶದವ್ರು ಯಾರು ಅದು ಜಮೀನಿಗೆ ಸಂಬಂಧಪಟ್ಟವ್ರು ಯಾರು ಕೂಡ ತಕರಾರು ಹಾಕಿದ್ರೆ ಅದಕ್ಕೆ ವ್ಯಾಲ್ಯೂ ಇದೆ. ಬೇರೆ ಯಾರೋ ಮೂರನೇ ವ್ಯಕ್ತಿ ಆ ಜಮೀನಿಗೆ ತಕರಾರು ಹಾಕಿದ್ರೆ ಅದನ್ನು ನೀವು ಗಣನೆಗೆ ತಗೋಬೇಡಿ. ಏನು ಸರ್ ತಹಸೀಲ್ದಾರ್ ಸಾಹೇಬ್ರೆ, ಯಾರೋ ಮಧ್ಯದವನು ಯಾರ್ದೋ ವಂಶದವನು ಬಂದು ಅವರು ಅವರ ಇದಕ್ಕೆ ಜಮೀನಿಗೆ ಅವ್ರ ಅಣ್ಣ ತಮ್ಮಂದಿರೋ ಅವರು ಅವ್ರ ಅದಕ್ಕೆ ಸಂಬಂಧಪಟ್ಟವ್ರು ಯಾರು ಹಾಕಿದ್ರೆ ಅದಕ್ಕೆ ಮಾನ್ಯತೆ ಕೊಡಿ, ಅದರ್ವೈಸ್ ಕೊಡೋಕೆ ಹೋಗ್ಬೇಡಿ ಆ ಅರ್ಜಿಗೆ. ಅದನ್ನು ಮತ್ತೆ ನೀವು ತಕರಾರು ಇದೆ ಅಂತಂದ್ಬಿಟ್ಟು ಮುಂದೂಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇರಲ್ಲ, ಸರಿ ಹೋಗಲ್ಲ ಅದು. ಎಲ್ಲರದ್ದು ಇರಬೇಕು ಪಾವತಿ ಖಾತೆ ಆಂದೋಲನದಲ್ಲಿ. ಇದಕ್ಕೆ ಮೂಲ ನೀವು ನೀವು ನೀವೇ ಹುಡುಕೋಬೇಕು ಸರ್, ಅದನ್ನು ಅವ್ರು ಹುಡುಕ್ ಕೊಡೋಕ್ಕಾಗಲ್ಲ. ಒಂದೆರಡು ನಿಮಿಷ ಕೂತ್ಕೊಳ್ಳೋಣ, ಕರಿತೀನಿ ಹಿಂದೆ. ಶಸ್ತ್ರು ಇಂಥವ್ರಿಗೆ ಮಾಡಿ ಅಂದರೆ ಒಬ್ರಿಗೆ ಕೂರಿಸಿ, ಇಲ್ಲದೇ ಜಂಟಿ ಕೂರಿಸ್ಬಿಡಿ, ಜಂಟಿ ಕೂರಿಸಿ. ಈಗ ನಮ್ಮ ಕಾನೂನಲ್ಲಿ ಎರಡನೇ ಹೆಂಡತಿಗೆ ಮಾನ್ಯತೆ ಇಲ್ಲ ಅಂತ.
ಅವರೇ ಡಿಕ್ಲೇರ್ ಮಾಡ್ಕೊಂಡ್ ಬಂದಿರ್ತಾರೆ ಸರ್.
ಓಕೆ, ಡಿಲೀಟ್ ಆಗುತ್ತೆ. ಎಲ್ಲಿ ಆಧಾರ್ ಕೊಟ್ಟು
ಹಾಂ, ಅದೇ ಅಲ್ಲಿ ಆ- ಅದು ಆಪ್ಷನ್ ಇಲ್ಲ ಅಂತ, ಓನ್ಲಿ ಡೆತ್ ಆದ್ರೆ ಮಾತ್ರನೇ ಆಪ್ಷನ್ ತೆಗೆಯೋದಂತೆ. ಆ ಹುಚ್ಚ ಸರ್ಕಾರ ನಾವು ಹೆಂಗ್ ಮಾಡೋದು ಸರ್? ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಅದಕ್ಕೇನು ಆಪ್ಷನ್ ಇಲ್ಲ ಇಲ್ಲಿ.
ಕಂಪ್ಲೇಂಟ್ ನಂಬರ್ ರೈಸ್
ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲ ರಿಕ್ವೆಸ್ಟ್ ಮಾಡಿ ಕೊಟ್ಟರೆ ಅವನು.
ಬಂದು ದುಡ್ಡು ಕಟ್ಟವ್ರಣ್ಣ ಕೆ ಬಿಗೆ, ತಮ್ಮ ಸ್ವಂತಕ್ಕೆ ಟಿ ಸಿ ಹಾಕ್ಯಣವ್ರು.
ಹ್ಞೂ,
ಈಗ ಅದೇ
ಸೀನಿಯಾರಿಟಿ ಬಂದಾಗ ಕೊಡ್ತಾರೆ,
ಅಣ್ಣ, ಆ ಟೈಮ್ಗಿನ ಮುಂಚೆಗಳೆಲ್ಲ ಮಾಡ್ಯವ್ರೆ, ಹಿಂದಾಗಂತ
ಹಂಗೆ ಮಾಡಕ್ಕೆ ಬರಲ್ಲ. ಯಾವ್ದಾರು ನಿಮ್ಮ ಅರ್ಜಿಕಿನ್ನ ಮುಂಚೆ ಬಂದಿದ್ರೆ ಹೇಳಿ, ಚೆನ್ನಾಗಿದ್ರಲ್ಲ.
ಅವ್ರು ಏನ್ ಮಾಡ್ಯಾರ ಗೊತ್ತೇ ಅಣ್ಣ? ಟಿ ಸಿ ಬಿಟ್ಟವ್ರೆ, ಬರೀ ಲೈನ್ ಲೈನ್ಗೆ ಎಸ್ಟಿಮೇಟ್ ಮಾಡ್ತಾರೆ.
ನೋ ವೇ, ಹಂಗೆ ಮಾಡೋಕ್ಕೆ ಬರಲ್ಲ. ಅಕ್ರಮ ಸಕ್ರಮದಲ್ಲಿ ಸೀನಿಯಾರಿಟಿ ವೈಸೇ ಕೊಡೋದು. ಇವ್ರಕಿನ್ನ ಮುಂಚೆ ಯಾರ್ದಾರು ಒಬ್ರದ್ದು ಅರ್ಜಿ
ಅಣ್ಣ, ಎ ಡಬಲ್ ತಗೋ ಇದ್ದು ಈಗಿರ್ಲಿಲ್ಲ.
ಅಣ್ಣ ನಾಯ್ಕ ನಾಯ್ಕ ಬಾ.
ಈಗ ಅಲ್ಲಿಗೆ ಅಡ್ಮಿಷನ್ ಆಗಲಿ, ಅಲ್ಲಿ ಅಡ್ಮಿಷನ್ ಮಾಡಿಸು, ಮ ನಂತರ ಇಲ್ಲಿಗೆ ಚೇಂಜ್ ಮಾಡ್ಕೊಡ್ತೀವಿ ಕ್ಯಾಟಗರಿದು ಇಲ್ಲಿಗೆ ಏನಾರು ಬಂದಾಗ. ಆ ಡೀಟೇಲ್ಸ್ ಕೊಡುವಲ್ಲಿ ಯಾವುದು ಕೇಳ್ತಾ ಇದೆಯಾ, ಯಾವ ಮೊರಾರ್ಜಿ ಕೇಳ್ತಾ ಇದೆಯಾ ನಿನಗ? ಸಿರಾಕ ಅಲ್ಲಿ ಖಾಲಿ ಇದೆಯಾ ಕೇಳು ಅಪ್ಪನ್ನದ. ಎಷ್ಟನೇ ಕ್ಲಾಸ್? ಆರಾ? ಮಾಡಿಸಿದ್ರೆ ಅಡ್ಮಿಷನ್ ಆಗೈತಕ್ಕ? ಆಗಿದೆ ಅಂತ ಒಂದು ಲೀಸ್ಟ್ ಕೊಡ್ತಾರಕ್ಕ. ನಿಮ್ಮ ಹೆಸರು ಇದು ಕೊಡೋಕ್ಕಿಲ್ಲ, ನಾನು ಅದನ್ನು ಚೆಕ್ ಮಾಡಿಸಿ ಹೇಳ್ತೀನಿ. ತಡ್ರಿ ಸರ್, ಇವ್ರದ್ದು ಮುಗಿದ್ಬಿಡ್ಲಿ ಅಕ್ಕ. ಏನು ಸೇರಿಸ್ತೀನಿ ಸುಮ್ಮನೆ ಕೊಡಿ, ಇಲ್ಲಿ ಡೀಟೇಲ್ಸ್ ಕೊಡು. ನಾನು ಎಕ್ಸಾಮ್ ಬರ್ದಿದ್ದು ಒಂದು ಜೆರಾಕ್ಸ್ ಇದ್ರೆ ಕೊಡೋದು. ಅಮ್ಮ
ಏನಾಗಿದೆ?
ಆ ಡೆಪ್ಟೇಷನ್ ಇಲ್ಲ. ಆ ಕೂತ್ಕೊಳ್ಳಿ ಒಬ್ಬೊಬ್ರೆ
ಮಾಡ್ತಾ ಇದ್ರು. ಇವಾಗ ಮಾಸ್ಟರ್ ಏನ್ ಹೇಳ್ತಾರೆ, ಒಬ್ರೇ ಮಾಡ್ಬೇಕು, ನೀವ್ ಯಾರು ಮಾಡಂಗಿಲ್ಲ.
ಸಂಘದವರು ಮಾಡ್ತಿದ್ರಣ್ಣ, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ತಿಂಗಳ ಒಬ್ಬೊಬ್ರಂಗೆ ಮಾಡ್ತಾ ಇದ್ರು, ಕಂಟಿನ್ಯೂ ಆಗ್ತಾ ಇತ್ತು.
ನಾವ್ ಹತ್ತು ಜನನು
ಇವಾಗ ಅವ್ರ ಮಾಸ್ ಒಬ್ಬರ ಹೆಸರೇ ಬರ್ಕೊಂಡಿರೋದಣ್ಣ.
ಮಾಡ್ತಾ ಇದ್ರಂತೆ ಹಿಂದೆ. ಅದೇನೋ ಇವ್ರನ್ನೇನೋ ಬರಬೇಡಿ ತೆಗ್ದಾಕಿದೀವಿ ಅಂತಂತಾರಂತೆ. ಮೊದ್ಲಿನ ಮಾಡಿ ಹೆಂಗೆ ಮೊದ್ಲಿಂದ ಹೆಂಗ್ ಮಾಡ್ಕೊಂಡು ಹೋಗ್ತಿದ್ರೆ ಆ ಥರ ಮಾಡ್ಕೊಂಡು ಹೋಗಿ ಅವ್ರು ಇಪ್ಪತ್ತು ವರ್ಷದಿಂದ ಮಾಡ್ತಾವ್ರ ಪಾಪ.
ಇಪ್ಪತ್ನಾಲ್ಕು ವರ್ಷ ಸರ್.
ಹಾ, ದಯಮಾಡಿ ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ಓಕೆ,
ನಾವ್ ಅವತ್ತಿನಿಂದ ನಾವೇನ
ಮಾಡ್ತಾರಂತ. ಪಂಚಾಯತಿಗೆ ಪಂಚಾಯತಿಗೆ ಒಂದು ಐದು ಹತ್ತು ಎಕರೆ ತಗೊಂಡು ಅಲ್ಲೇ ಪ್ರೈಮರಿಯಿಂದ ಜೂನಿಯರ್ ಕಾಲೇಜ್ವರೆಗೂ ಒಂದು ಕಡೆ ಒಂದು ಗೌರ್ಮೆಂಟ್ ಮಾಡಕ್ಕೆ ಪ್ಲ್ಯಾನ್ ಮಾಡ್ಸೋಕ್ಕೆ ಈಗ ಒಂದು ಐಡಿಯಾ. ಬೆಳಗ್ಗೆ ಇವ್ರಿಗೂ ಎಜುಕೇಷನ್ ಮಿನಿಸ್ಟ್ರಿಗೂ ಕೊಟ್ಟು ಬಂದಿದ್ದೀನಿ ಬೆಂಗಳೂರಲ್ಲಿ ಬೆಳಗ್ಗೆ ಹೇಳಿ ಬಂದೆ. ಅಲ್ಲ, ಎಲ್ಲ ಒಂದು ಪಂಚಾಯತಿಗೆ ಒಂದು ದೊಡ್ಡದೊಂದು ಗೌರ್ಮೆಂಟ್ ಸ್ಕೂಲ್ ಮಾಡಿಬಿಡೋದು. ಪ್ರೈಮರಿ ನಾವು ಪಬ್ಲಿಕ್ ಸ್ಕೂಲ್ ಥರ ಇಂಗ್ಲೀಷ್ ಮೀಡಿಯಮ್ಮು ಕನ್ನಡ ಎಲ್ಲ. ಇಲ್ಲಾಂದ್ರೆ ಎರಡು ಮಕ್ಳಿಗೆ ಮೂರು ಮಕ್ಳಿಗೆ ಇವ್ರು ಸಂಬಳ ಕೊಟ್ಕೊಂಡು ಎಲ್ಲಿಂದ?
ಬರ್ತಾರೆ ಸರ್ ನಮ್ಮೂರು ಇಬ್ರು ಮಾಸ್ಟರ್ ಸರ್ ನಮ್ಮೂರಿಗೆ.
ಹಾಂ ಹಾಂ ಎಪ್ಪತ್ತು ಸಾವಿರ ಸಂಬಳ,
ಬರೀ ಆರ್ ಜನ ಮಕ್ಳು ಅಷ್ಟೇನಾ.
ನಮಗೂ ಇಲ್ಲ ಸಂಬಳ. ಟೈಲರಿಂಗ್ ಮಿಷಿನ್ ಕೊಡ್ಬೋದಾ ಮಗ? ಅಮ್ಮ ಅಮ್ಮಂಗೆ ಟೈಲರಿಂಗ್ ಮಿಷಿನ್ ಇಲ್ಲಿ ಬಂದಿರ್ಬೇಕಲ್ಲ, ಅಲ್ಲಿ ಕೊಟ್ವಲ್ಲ, ಆ ಥರದ್ದು ಇರ್ಬೇಕಲ್ಲ. ಇಲ್ಲಿ ನಿಮ್ದೆಲ್ಲಿ ಇಲ್ಲಿಗೆ ಬರುತ್ತಾ?
ಸರ್, ಯಾಡಹಳ್ಳಿ ಸರ್ವೆ ನಂಬರು ಏನ್ ಸರ್?
ತಡ್ರಿ, ಚೆಕ್ ಮಾಡಿಸ್ತೀನಿ ತಡಿ ಅಣ್ಣ.
ಯಾಡಹಳ್ಳಿ ಸರ್ವೆ ನಂಬರು
ಇದ್ರದ್ದು ಫಂಕ್ಷನ್ ಐತೆ. ಹ್ಞೂ ಹ್ಞೂ ಇಲ್ಲಿ ಇದ್ರದ್ದು ಗಾಂಧ ಗಾಂಧ ಹುಣ್ಸದು ಅವಾಗ ಅದೇ ಪೂಜೆ ಮಾಡಿದ್ವಲ್ಲಣ್ಣ ಅಲ್ಲಿ. ಹಾಂ, ಯಾವ್ದಣ್ಣ? ಬಿಲ್ಡಿಂಗಿಗೆ ಅವಾಗ ಹಾಕಿದ್ವಿ ಒಂದು ಮುಂದ್ಗಡೆ, ಅವಾಗ ಎರಡು ಲಕ್ಷನೇ ಹಾಕಿದ್ವ.
ಇಲ್ಲ ಸರ್, ಹಾಕಿಲ್ಲ, ಒಂದು ರೂಪಾಯಿ ಹಾಕಿಲ್ಲ. ಹಾಕಿದ್ರೆ ಅದು ತಾಂಬ್ಲಿಲ್ಲ. ಸಮುದಾಯ ಭವನ ಅಂತ, ಸಮುದಾಯ ಭವನ ಅಂತ ಹೇಳಿ ತಾಂಡ್ಲಿಲ್ಲ.
ಅದಕ್ಕೆ ಯಾಕೆ? ಹ್ಞೂ
ತಳಪಾಯ ತೋರಿಸ್ರಿ ಅಂದ್ರು. ನಾವು ಅದು ಮಳಿಗೆ ಕಟ್ಟಿದ್ವಲ್ಲ ಅಣ್ಣ, ದೇವಸ್ಥಾನ ಜೀರ್ಣೋದ್ಧಾರ.
ತೋರಿಸ್ತೀರಂತೆ. ಪ್ರೈವೇಟ್ ಸರ್ವಿಸ್ ಹೋದಾಗ ಅವ್ರು ಒಂಥರ ಮಾರ್ಕ್ ಮಾಡಿ ಬರ್ತಾರಂತೆ. ಹಿಂಗಾಗಿ ಕನ್ಫ್ಯೂಸ್ ಆಗಿ
ಗಡಿ ಒಂದು ಸರ್ವೆ ನಂಬರ್
ಇದು ಸರ್ ಗಾಣದ ಇದ್ರದ್ದು ಹುಣ್ಸೆ ಕಟ್ಟೋದು
ಹುಣಸೆಕಟ್ಟೆದು ಸರ್ವೆ ನಂಬರ್ ಗಡಿ ಅಂಚಲ್ಲಿ ಬರುತ್ತೆ ಸರ್, ಹಂಗಾಗಿ
ಇದ್ದವ್ರಿಗೆಲ್ಲ ಬೈನದು. ಅದಕ್ಕೆ ಇಲ್ಲಿ ಆಗ್ಬೇಕು,
ಅಲ್ಲಿ ಟಿಕೆಟ್
ಅಲ್ಲಿಗೆ ಟಿಕೆಟ್ ಬರುತ್ತೆ. ಮುಂದಕ್ಕೆ ಅಂದ್ರೆ ಇನ್ನು ಉಳಿಯಾರು ಇಳಿಬೇಕು ನಾನು.
ಸೊ ಹಿಂದೆ ಎಷ್ಟು ಕೇಳಿ ಕೊಡ್ತೀವಿ ಸ್ಟಾಪು, ಮುಂದೆ ಇರೋದ್ರಿಂದ ಸ್ಟಾಪ್ ಬರ್ತಿಲ್ಲ ಸರ್. ಅದಕ್ಕೆ ಸಬ್ ಸ್ಟೇಜ್ ಅಂತ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ
ಅದೊಂದು ಮಾಡಿಸ್ಬಿಡಿ ಸರ್.